ಹಲೋ ವೀಕ್ಷಕರೇ, M N R ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ರಥ ಸಪ್ತಮಿಯ ಸ್ಪೆಷಲ್ ಗೋಧಿ ನುಚ್ಚಿನ ಪಾಯಸ ಮಾಡೋದು ತೋರಿಸ್ತಿದ್ದೀನಿ. ಇದು ಮಾಡೋದಕ್ಕೆ ಒಂದು ಕಪ್ನಷ್ಟು ಗೋಧಿನ ಒಂದು ಕುಕ್ಕರ್ಗೆ ಸೇರಿಸಿ ಅದನ್ನು ಚೆನ್ನಾಗಿ ತೊಳೆದು ನಂತರ ಅದೇ ಕಪ್ನಲ್ಲಿ ಮೂರು ಕಪ್ನಷ್ಟು ನೀರನ್ನ ಸೇರಿಸಿ ಒಂದು ಸ್ಪೂನ್ ತುಪ್ಪನೂ ಕೂಡ ಸೇರಿಸಿ ಒಂದು ಮೂರು ವಿಷಿಲ್ ಬರ್ಸ್ಕೋಬೇಕು. ಇದು ವಿಷಿಲ್ ಬರೋಷ್ಟರಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲನ ನೀರಿಗೆ ಹಾಕಿ ಕರಗಿಸ್ಕೊಳ್ಬೇಕು. ಕರಗಿಸ್ಕೊಂಡ್ರೆ ಅದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ಸೊ ಕರಗಿಸ್ಕೊಂಡು ಸೇರಿಸ್ಬೇಕು. ಅಷ್ಟರಲ್ಲಿ ಇದು ಗೋಧಿ ನುಚ್ಚು ಬೆಂದಿರುತ್ತೆ, ಈ ರೀತಿ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ನಂತರ ಕರಗಿಸ್ಕೊಂಡಿರೋಂಥ ಬೆಲ್ಲದ ನೀರನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಂತರ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಟು ಏಲಕ್ಕಿ ಪುಡಿನ ಒಂದು ಸ್ಪೂನು ಇದಕ್ಕೆ ಸೇರಿಸಿ ಚೆನ್ನಾಗಿ ತಿರುಗಿಸಿ ಒಂದು ಐದು ನಿಮಿಷ ಕುದಿಸಿದ್ರೆ ಗೋಧಿ ನುಚ್ಚಿನ ಪಾಯಸ ರೆಡಿಯಾಗಿರುತ್ತೆ. ಇದು ಯಾರಾದರೂ ನೆಂಟರು ಬಂದಾಗ ದಿಢೀರ್ ಅಂತಲೂ ಮಾಡ್ಬೋದು. ಮತ್ತು ಸೂರ್ಯದೇವರಿಗೆ ಈ ಪಾಯಸ ತುಂಬಾ ಇಷ್ಟ. ನಾಳೆ ರಥ ಸಪ್ತಮಿ ಅಲ್ವಾ, ಸೊ ಅದರಿಂದ ನೈವೇದ್ಯಕ್ಕೆ ಈ ರೀತಿ ಪಾಯಸನ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.